ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 5ನೇ ತರಗತಿಯ ಪೂರಕ ಪಾಠದಲ್ಲಿ ಒಂದಾಗಿರ್ತಂಥ ಪ್ರಾಮಾಣಿಕತೆ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಅಭ್ಯಾಸ, ಇದರಲ್ಲಿ ಮೊದಲನೇದಾಗಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ, ರಾಜಮ್ಮ ಎಲ್ಲಿಗೆ ಹೋಗಬೇಕಿತ್ತು? ಉತ್ತರ, ರಾಜಮ್ಮ ಹೊಳೆಪುರಕ್ಕೆ ಹೋಗಬೇಕಿತ್ತು. ಎರಡನೇ ಪ್ರಶ್ನೆ, ರಾಜಮ್ಮ ಬಸ್ಸಿನಲ್ಲಿ ಕುಳಿತು ಏನೆಂದು ಯೋಚಿಸತೊಡಗಿದಳು, ಏಕೆ? ಉತ್ತರ, ರಾಜಮ್ಮ ಅರಸೀಪುರದವರೆಗೂ ಟಿಕೆಟ್ ಪಡೆದು ಮುಂದಿನ ದಾರಿಯನ್ನು ನಡೆದುಕೊಂಡು ಹೋಗುವ ಯೋಚನೆ ಮಾಡಿದಳು. ಏಕೆಂದರೆ ರಾಜಮ್ಮನ ಹತ್ತಿರ ಸಾಕಷ್ಟು ಹಣವಿರಲಿಲ್ಲ. ಮೂರನೇ ಪ್ರಶ್ನೆ ನೋಡಿ, ರಾಜಮ್ಮನ ಪ್ರಾಮಾಣಿಕತೆಗೆ ಸಹ ಪ್ರಯಾಣಿಕಳು ಯಾವ ಸಲಹೆ ಕೊಟ್ಟಳು? ಉತ್ತರ, ರಾಜಮ್ಮನ ಪ್ರಾಮಾಣಿಕತೆಗೆ ಸಹ ಪ್ರಯಾಣಿಕಳು ಸುಮ್ಮನೆ ನಿದ್ದೆ ಬಂದವರಂತೆ ಮಲಗಿಬಿಡಿ, ಹೊಳೆಪುರ ಬಂದಾಗ ಇಳಿದು ಹೋಗಿಬಿಡಿ ಎಂದು ಸಲಹೆ ಕೊಟ್ಟಳು. ಓಕೆ, ನಾಲ್ಕನೇ ಪ್ರಶ್ನೆ ನೋಡಿ, ಅಂಥವರಿಗೆ ಇನ್ನಾದರೂ ಬುದ್ಧಿ ಬರಲಿ ಎಂದು ರಾಜಮ್ಮ ಏಕೆ ಪ್ರಾರ್ಥಿಸಿದಳು? ಉತ್ತರ, ಸಹ ಪ್ರಯಾಣಿಕಳು ರಾಜಮ್ಮನಿಗೆ ಸುಮ್ಮನೆ ನಿದ್ದೆ ಬಂದವರಂತೆ ಮಲಗಿಬಿಡಿ ಎಂದಾಗ ಸಹ ಪ್ರಯಾಣಿಕಳ ಅಪ್ರಾಮಾಣಿಕತೆ ನೋಡಿ ರಾಜಮ್ಮ ಅಂಥವರಿಗೆ ಇನ್ನಾದರೂ ಬುದ್ಧಿ ಬರಲಿ ಎಂದು ಪ್ರಾರ್ಥಿಸಿದಳು. ಮಕ್ಕಳ, ಇವತ್ತು ನಾವು ಪ್ರಾಮಾಣಿಕತೆ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡಿದ್ದೀವಿ. ಈಗಾಗಲೇ ನಮ್ಮ ಚಾನಲ್ನಲ್ಲಿ ಸಾಕಷ್ಟು ವಿಡಿಯೋಗಳು ಅಪ್ಲೋಡ್ ಆಗಿದೆ. ನಿಮಗೆ ಇನ್ಯಾವುದಾದ್ರೂ ಬೇರೆ ಥರ ವಿಡಿಯೋಗಳು ಬೇಕು ಅಂತಂದರೆ, ಬೇರೆ ತರಗತಿಯ ಬೇರೆ ಪಾಠಗಳ ವಿಡಿಯೋ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಅದನ್ನು ಕಲೆಕ್ಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ ಮಕ್ಕಳ. Thank you for watching. Bye bye.